ತಾಯಮ್ಮ ಬಂದ ನಿನ್ ಗಂಡ? ಇಲ್ಲ ಕಣಮ್ಮ, ಬಂದೇ ಇಲ್ಲ. ಸರಿ ಕಂತ ಹಾಕು. ಅವನ್ ತಾನೇ ಹೋಗಿ ಹೊಸಿ ದಿವಸ ಆಯ್ತಾ, ಇನ್ಯಾವಾಗ ಬರೋದವ ಏನ್ ಗೊತ್ತಾಕಿಲ್ವ ಅವನ್ಗೆ? ಅಯ್ಯೋ ತೊಡಗಲ್ಲ ನನ್ನ ಮಗ, ಅವನು ಹಂಗೆ ಕಣ ಹಾಕು, ಆಗ್ಲಿಂದ ಹಂಗೆ ಕಣವ. ಆ ಆಗ್ಲಿಂದನೂ ಹಂಗೆ ಅವನು. ಅವ್ರ ಊರ್ಗೂ ತಂದಾಕ್ತಿತ್ತಿಲ್ಲ, ಅವ್ರ ಅಕ್ಕ ಕೊಟ್ಟು ಕಳಿಸ್ಬೇಕು ಅಲ್ಲಿನ ಸಾಮಾನ, ಅವಳು ಇಲ್ಲಿ ಮಾಡ್ಕೊ ಉಣ್ಬೇಕು ಹಂಗೆ. ಅವತ್ತಿಂದ ಇವತ್ತು ಕಂಟ್ಲು ಅವನು ಅದೇ ಒಂದು ಕೆಲಸದಲ್ಲಿ ಬಂದ್ಬಿಟ್ಟ ಸೋಂಬೇರಿ ತಂದಿಂದನೇ ಅವ್ನು ತಂದಾಕನ ಅವನು ಅವ್ನು ಹಚ್ಕೊಂಡು ನೀನು ಬಂದಿದ್ಯಲ್ಲ, ನಿನಗೆ ಬುದ್ಧಿ ಇಲ್ವಾ? ಏನೋ ನನ್ನ ಹಣೆ ಬರ್ವೆ ಸರಿ ಇಲ್ಲ ಕಣಮ್ಮ. ಹೇಳ್ತೀರ ನೋಡಮ್ಮ ಯಾವ ಥರ ಇದು ಮಾಡ್ಬಿಟ್ಟ ಅಂತ. ಹೋಗಿ ಹೊಸಿ ದಿವಸ ಆಯ್ತಮ್ಮ, ತಿರ್ಗಿ ನೋಡ್ನಿವಲ್ಲ ನಾಲ್ಕೈದು ದಿವಸ ಆಯ್ತು. ನನ್ನ ಹೆಡ್ತಿ ಏನು ಮಾಡ್ಕೊಂಡಿದ್ದಾಳೆ ಎಂತ ಅನ್ನೋದು ಒಂಚೂರಾರೇ ಅವ್ನಿಗೆ ನಿಗಾ ಬೇಡವಮ್ಮ. ನಿಗಿದ್ದಿದ್ರೆ ಅವ್ನು ಬರ್ತಾನೆ ಇರ್ತಿದ್ನ? ಕೇಳು ಕೇಳು ಕಳೆಯ. ನನ್ನ ಮಗ ಇಂಥ ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ ನಿಜವಾಗ್ಲೂ. ಅವನಿಂದ ಭಾಳ ಮೋಸ ಆಗೋಯ್ತು ನನ್ಗಂತೂ. ಅಯ್ಯೋ ನಿನ್ಗೆ ತಿಳುವಳಿಕೆ ಇರ್ಬೇಕಾಗಿತ್ತು ಸುಮ್ಕಿರು. ಮದುವೆ ಆಗಿ ಎರಡು ಮಕ್ಳಿರೋಳು ನೀನು, ಇವನ್ ಕರ್ದ ಅನ್ಕ ಬಂದಿದೆಯಲ್ಲ, ನಿನ್ ಬುದ್ಧಿ ಇಲ್ವಾ? ಅತ್ತಾಗೂ ಕೆಟ್ಟ ಇತ್ತಾಗೂ ಕೆಟ್ಟ ನಂಗೆ ಮಾಡ್ಕೊ ಕೂತಿದೀಯಲ್ಲ. ಓ ಏನಮ್ಮ ಮಾಡೋದು, ಎಲ್ಲ ನನ್ನ ಹಣೆ ಬರ ಕಣಮ್ಮ, ಎಲ್ಲ ನನ್ನ ಹಣೆ ಬರ. ಆಯ್ತು ಸಿಕ್ಕಿಲ್ಲ, ಸುಮ್ನಿರು, ಬೇಜಾರು ಮಾಡ್ಕೋಬೇಡ, ಸುಮ್ನಿರ್ ತಾಯಮ್ಮ. ನೋಡದ ಭಗವಂತ ಹೆಂಗ್ ಮಾಡೋಣಂಗ ಆಗ್ಲಿ. ನೀನು ಆವತ್ತೇ ತಪ್ಪು ಮಾಡ್ಕೊಬಿಟ್ಟು ಇವತ್ತು ತಪ್ಪು ಮಾಡ್ಕೊಂಡೆ ಮಾಡ್ಕೊಂಡೆ ಅಂತ ಮೈ ಪರಿಚಯದ್ರೆ ಏನು ಪ್ರಯೋಜನ? ಯಾವ್ದಕ್ಕೂ ಉಪಯೋಗ ಹೇಳು? ಯಾವ್ದಕ್ಕೂ ಉಪಯೋಗ ಹಾಕಿಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ, ನನ್ಗಂತೂ ತಲೆನೇ ಓಡ್ತಾ ಇಲ್ಲ. ಆಯ್ತು ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಸುಮ್ನಿರು. ಅಡ್ಗೆ ಏನ್ ಮಾಡಿದೆ? ಅಯ್ಯೋ ಸಾರು ಮಾಡಿ ಉಪ್ಪೆಸರು ಮಾಡಿ ಸೊಪ್ಪು ಕುಯ್ಕೊ ಹೋಗಿದ್ನಲ್ಲ ನೆನೆ ದಿವಸ ಕೆಲಸತಾವು, ಉಪ್ಪು ಸಾರು ಮಾಡಿದೆ ಅಮ್ಮ, ಅದೇ ಸಾರಿತ್ತು. ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಾಕ ಉಂಡ್ಬಿಟ್ಟು ಬಂದೆ. ಇನ್ನೇನು ಮಾಡೋಣಮ್ಮ, ನಮ್ಮ ಅತ್ತೆಗಾರ ಜ್ಞಾಪನ ಬೇಡವಮ್ಮ, ನೆನ್ಪು ಬೇಡವ ಅವಳಿಗೆ? ಏನು ಎಂತ ಅಂತಾನೆ ಬಿಟ್ಟು ಮಗಳು ಮನೆಗೂ ಕೂತವಳಲ್ಲ. ಅಯ್ಯೋ ಅವಳು ಎಲ್ಲಕ್ಕಿಂತ ಹೆಚ್ಚು, ಅವಳು ನಿನ್ನ ಆಸೆ ಮಾಡ್ತಾಳ ಅಂತೆಲ್ಲ ಸುಳ್ಳು ಬಿಡವ. ಈಗ ನಮ್ಮ ಮಗನೇ ಆಗಲಿ ಎರಡು ಮಕ್ಳಿರೋನ ಮಕ್ಳಿರೋ ಕರ್ಕ ಬಂದ್ಬಿಟ್ರೆ ನಾವು ಒಪ್ಕೊಬಿಟ್ಟವ. ನಮಗೆ ತಾನೇ ಅವರುವೇ, ನಮಗೆ ಅಂತ ಅರ್ಥ ಮಾಡ್ಕೋಬೇಕು. ಯಾರು ಒಪ್ಪರು, ಯಾರು ಒಪ್ಪಕ್ಕಿಲ್ಲ. ಅವಳು ತಪ್ಪು ನಂಗೂ ಇಲ್ಲ, ನಾವು ಸುಮ್ಮನಿರು, ಏನು ಮಾಡೋಕ್ಕಾಗಿಲ್ಲ. ನೀನು ಹಣೆ ಬರ ಬಂದಿದ್ಯಲ್ಲ ಅವ್ನು ಬಸ್ಸು. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಏನು ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ? ನೀವು ಯಾವತ್ತು ಅಮ್ಮ ಬೈತಂತಲ್ಲ ನಿಮ್ಮಮ್ಮ, ಆಗ ಹೋಗಾಯ್ತಿಲ್ಲ ತಾಯಿ ನೀನು? ಅಮ್ಮ ನನ್ನ ಗಂಡ ಸರಿ ನಿನ್ಗೆ ಗೊತ್ತಿಲ್ಲ, ಕರ್ಸ್ಕೊಂಡು ಬೇಕಾದ್ರೆ ಗುಟ್ನಲ್ಲಿ ಹೊಡ್ದಾಕಕ್ಕೂ ಎಸಗಿಲ್ಲ ಅವನು. ಅಂಥವನು ಅವನು ಕುಡ್ಕ ಅದು ಕುಡಿದು ಬಿಟ್ರೆ ಅವ್ನು ಮನ್ಸನೇ ಅಲ್ಲ. ಕುಡಿದವರು ದೇವ್ರನಂಗಿರ್ತಾನೆ, ಕುಡಿದ್ರಂತ ದೈನಂಗೆ ಆಡ್ತಾನೆ ಕಣಮ್ಮ. ಅವ್ನು ನನ್ನ ಬಿಟ್ಕೊಟ್ಟನಮ್ಮ, ಬೇಕಾದ್ರೆ ಹೊಡೆದು ಒಳಗೆ ಎಸೆಕು ಎಸಕಿಲ್ಲ ಅಂತವನು ಅವನು. ಅದಕ್ಕೆ ನಾನು ಹೋಗ್ಲಿಲ್ಲ. ಅಯ್ಯೋ ಬೇಡ ಬಿಡಮ್ಮ, ನನ್ನ ಕಷ್ಟ ಸುಖ ಈಗ ಬಂದಿರಿ ತಾನೆ. ಇವಂದು ಏನು ಇಲ್ಲ ಕಣಮ್ಮ, ಮನೆಗಾರು ಬರ್ಬೇಕಲ್ವಮ್ಮ, ಮನೆಗಾರು ಬರ್ಬೇಕಲ್ವ ಇವನು? ನಾಲ್ಕೈದು ದಿವಸ ಆಯಿತು, ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಒಂದು ಗೊತ್ತಿಲ್ಲ, ಬದುಕಿದಾನೋ ಸತ್ತಿದಾನೋ ಒಂದು ಗೊತ್ತಿಲ್ಲ ಕಣಮ್ಮ. ಚಂದವಮ್ಮ ಹಿಂಗಾದ್ರೆ ಹೆಂಗ್ ಮಾಡ್ಬೇಕು ಹೇಳು ಮತ್ತೆ, ಬೇಜಾರಾಯ್ಕಿಲ್ವಾ? ಅಯ್ಯೋ ಅದೇನೋ ಯಾವಾಗ ಬಂದಾನೋ ಏನೋ ಕಾಣೆ ಕಣವ, ಸರಿ ಇಲ್ಲ ವೈದ ಹಿಂಗಂತಳದ ಅಂತ ಅನ್ಕೋಬೇಡ. ಅಯ್ಯೋ ಅವ್ನ ಬುದ್ಧಿನ ನೋಡಿನಿ ಕಣವ, ಅವ್ರು ಸರಿ ಇಲ್ಲ ಅವರು. ಅವ್ರು ಅವನು ಅಷ್ಟೇ ಅವಳು ಅಷ್ಟೇ, ನಾವು ಒಯ್ಕಿಲ್ಲ ಅವ್ರ ಮನೆ ಸುದ್ದಿ ಮಾತಾಡ್ತಿತ್ತಿಲ್ಲ ಕಣವ. ನಿಮ್ಮ ಮನೆ ತಕ್ಕೆ ಬರ್ತಿತ್ತಿಲ್ಲ ಅವ್ರು ಒಂಥರ ರಬಜ್ಜಿ ಅದೇ ಹಾಕ್ಬೇಕು ಅಂದ್ಬಿಟ್ಟು ನಾನು ಬರ್ತಿತ್ತಿಲ್ಲ. ಈಗ ನೀನು ಪಾಪ ಕೆಲ್ಸಕ್ಕೆ ಬರ್ತೀನಿ ಅಂದಿದ್ದು ಕರ್ಕೊ ಬಂದಿದ್ದು. ಹ್ಞೂ ನಾವೇ ನಾವೇನು ಸಂಬಳ ಕೊಟ್ಟ ಬಾವ ಸಾವುಕಾರಿ ಕೊಡ್ತದೆ ಪಾಪ. ನಾವು ಕೆಲಸ ಮಾಡಿದ್ರೆ ಅವ್ರು ಸಂಬಳ ಕೊಡ್ತಾರೆ ಅಷ್ಟೇ, ಇನ್ನೇನು ಇಲ್ಲ. ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಏನೋ ಕೆಲ್ಗೆಲ್ಸ ಹುಡುಕ ಹೋಗಿದಾನೋ ಹೆಂಗೋ ನಿನ್ ಗಂಡ ಬರ್ತಾನೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಸುಮ್ಕಿರತ್ತಾಗೆ, ಎಲ್ಲ ಒಳ್ಳೇದಾಯ್ತದೆ. ಇನ್ನೇನು ಮಾಡಿ ಇನ್ನು ಅವೆಲ್ಲ ಯೋಚನೆ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಯಾರಾದರೂ ಯಾರಾದರೂ ಹೇಳು. ನೀನು ಆ ಮಕ್ಕಳನ್ನ ಓ ಕರೆಕ್ಟ್ ಹೋಯ್ತಲ್ಲ ಅಮ್ಮ, ಕಷ್ಟವೋ ಸುಖವೋ ಏನಾರ ಅಲ್ಲಿ ನೀನು ಹೊಂಟೋಗ್ಬಿಟ್ಟಿರ ನೀನು, ನಿನ್ಗೆ ಈ ಥರ ಪರಿಸ್ಥಿತಿ ಬರ್ತಿತ್ತಿಲ್ಲ ಬಿಡು. ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ತಪ್ಪಾಯ್ತು ಅಂತ ಕಾಲಿಗೆ ಬಿದ್ಬಿಟ್ಟು ಸಮಾಪಣೆ ಕೇಳ್ಕೊಂಡು ಇರು ಇರ್ಬೇಕಾಗಿತ್ತು ನೀನು. ನೀನು ಅದು ಬಿಟ್ಬಿಟ್ಟು ಮಕ್ಕಳನ್ನೂ ಕಳಿಸ್ಬಿಟ್ಟು ನೀನು ಇದೆಯಲ್ಲ ನೀನು, ಅದು ಹೆಂಗಿದ್ಯಾ ನೀನು? ನನ್ನ ಮಗ ಅಷ್ಟು ಉದ್ದವನೇ, ಅಷ್ಟು ದೊಡ್ಡ ಮಗನ ಬಿಟ್ಬಿಟ್ಟು ಇರೋಕೆ ಒಂದು ದಿವ್ಸ ಮನೆಗೆ ಬರ್ಲಿಲ್ಲ ಅಂದರೆ ಆ ಮಕ್ಳು ಬಿಟ್ಬಿಟ್ಟು ಹೆಂಗಿದ್ಯವ ನೀನು? ಅಯ್ಯಪ್ಪ, ಅದು ಹೆಂಗಿದ್ಯಾ ಕಾಣೆ. ಅಯ್ಯೋ ಏನು ಮಾಡೋದಮ್ಮ, ಇನ್ನೇನು ಮಾಡೋದು ನಾನು? ಆ ಕುಡುಕ್ ಮುದೇವಿ ನನ್ನ ಮಗನ ಜೊತೆ ಹೆಂಗೆ ಹೊಡ್ದಾಡನೆ ಹೇಳು. ಅವೇ ನನ್ನ ಮಕ್ಳೇನು ಸಾಮಾನ್ಯದ ಬುದ್ಧಿ ಕಲ್ತಿಲ್ಲ ಕಣಮ್ಮ, ಅವು ಅಂತೇವೆ. ಇರಿ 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 ಅಂತ ಹೇಳ್ದೆ ಹೋಗಾಗ ಹೇಳಿದ್ರುವೆ ನೀನೇ ಬಾ, ನಾವು ಬರಕ್ಕಿಲ್ಲ, ನಾವು ಇರಕ್ಕಿಲ್ಲ ಅನ್ಕೊಂಡು ಹೋದ್ಬಲ್ಲ, ಟಿಕೆ ಹಚ್ಕೊಂಡು ಹೋಲಿ ಬಿಡಮ್ಮ. ಹೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ಸಿಕ್ಕಿಲ್ಲ ಹಾಕು, ಇನ್ನೇನು ಮಾಡಿಯೇ, ತಲೆ ಕೆಡ್ಸ್ಕೊಬೇಡ, ಅವ್ನು ಬರಗಂಟ ಭಂಗ ಮಾಡ್ಕೊಂಡು ಹೋಗು, ಆಮೇಲೆ ಎಲ್ಲ ಸರಿ ಆಯ್ತದೆ. ಇನ್ನೇನು ಮಾಡಿ ನೀನು? ಏನು ಸರಿ ಆಯ್ತದೆ ಏನೋ ಕಾಣೆ ಕಣಮ್ಮ, ನನ್ನ ಹಣೆ ಬರ್ಬೇಕು ಸರಿ ಇಲ್ಲ ನನಗೆ. ಥೂ, ಅದೇನು ಹಣೆ ಬರ ಬರ್ಸ್ಕೊ ಬಂದಿದ್ದಾನೋ ಕಣೆ ಮೇಲಿಂದ. ನಾನು ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ ನನಗೆ, ನೆಮ್ಮದಿ ಅನ್ನೋದೇ ಇಲ್ಲ ನನಗೆ. ಇನ್ನೇ ನಿಮ್ಮ ಅವ್ವ ಅಪ್ಪ ಯಾರು ಬರಕ್ಕೆ ಇಲ್ವಲ್ಲವ? ಯಾರು ಇಲ್ಲ ಕಣಮ್ಮ, ನಮ್ಮ ಅವ್ವ ನಮ್ಮ ಅಪ್ಪ ಯಾರು ಇಲ್ಲ. ನಮ್ಮ ಅವನುವೇ ನಮ್ಮ ಅವ್ವ ನಮ್ಮ ಅಪ್ಪ ಸತ್ತೋಗ್ಬಿಟ್ಟ. ಸತ್ತೋದ್ಮೇಲೆ ನನ್ನುವೇ ನನ್ನ ತಮ್ಮನ್ನು ಬಿಟ್ಟುಟ್ಟು ನಮ್ಮ ಅವನು ಓಡೋಗ್ಬಿಟ್ಲು ಯಾರ ಜೊತೆ. ನಾವು ಅನ್ವ ಸತ್ಕೊಂಡು ಒಸಿ ಪಾಡತ್ಕೊಂಡು ನಾವು ಬೆಳೆನಿಲ್ಲ ಕಣಮ್ಮ, ದೊಡ್ಡವರಾದ್ಮೇಲೆ ಅಷ್ಟು ಕಷ್ಟಪಟ್ಟಿವಿ ನಾವು. ಹಂಗೆ ನಮ್ಮ ಅವನು ಹಂಗೆ ಮಾಡ್ಬಿಟ್ಟಿದ್ಲು ಕಣಮ್ಮ. ಅಯ್ಯೋ, ಆ ತೊಡ್ಗಾಲ್ ಮುಡೆಯ ನೋಡಕ್ಕೆ ಹೋಗ್ಬೇಕ ನಾವು? ಇನ್ನು ಸತ್ರು ನೋಡಕ್ಕೆ ಹೋಗಿಲ್ಲ ನಾವು. ಇನ್ನು ಅವಳನ್ನ ನಮ್ಗೆ ಹಿಂಗನ್ನೇ ಮೋಸ ಮಾಡ್ಬಿಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ನನ್ನ ತಮ್ಮನೂ ಒಯ್ಕಿಲ್ಲ, ನಾನು ಒಯ್ಕಿಲ್ಲ. ಆಮೇಲೆ ನನ್ನ ತಮ್ಮನ ಹೇಳ್ತಿ ಸರಿ ಇಲ್ಲ, ನಾವು ಹೋದ್ರೆ ಮಕ ಊದಿಸ್ಕೊಳ್ಳೋದು, ಹಿಂತಿರಿಕ ಮಾತಾಡೋದು ಅವೆಲ್ಲ ಮಾಡ್ತಿದ್ಲು ಅಂದ್ಬಿಟ್ಟು ನಾವು ಹೋಗ್ನೇ ಇಲ್ಲಮ್ಮ. ಮದುವೆ ಆದ್ಮೇಲೆ ಒಂದು ದಿವಸ ಎರಡು ದಿವಸ ಹೋದು ಅಷ್ಟೇ, ಅದಾದ್ಮೇಲೆ ಇನ್ನು ಹೋಗ್ನೇ ಇಲ್ಲ ಕಣಮ್ಮ. ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಇವನು ಕುಡ್ಕ ಬಂದ್ರೆ ಅಂಪಿಡ್ಸ್ಕೊಂಡು ನೆಮ್ಮದಿ ಕೊಡ್ತಿದ್ದಿಲ್ಲ ಉಣ್ಣಕ್ಕುವೆ. ಅದಕ್ಕೆ ನಾನು ಹಿಂಗೆ ಇವನು ಚೆನ್ನಾಗಿ ಬಣ್ಣ ಬಡದು ಮಾತಾಡೋದ್ನಲ್ಲ ಅಂದ್ಬಿಟ್ಟು ನಾನು ಬಂದ್ಬಿಟ್ಟು ಇವತ್ತು ವನವಾಸ ಸುತ್ತ ಕುಂತೀನಿ ಕಣಮ್ಮ. ಏನು ಮಾಡಿರಿ, ಹುಟ್ಟುತ್ತಾವಿಂದ ಸಾಯಗಟ್ಟು ನೆಮ್ಮದಿ ಇಲ್ಲ. ನಮ್ಮ ಅವ್ವನುವೆ ನಮ್ಮ ಅಪ್ಪ ಸತ್ತೋಗ್ಬಿಟ್ಟ ಅಂದ್ಬಿಟ್ಟು ನಾವಿನ್ನೂ ಚಿಕ್ಕವ್ರು ಕಣಮ್ಮ. ನನಗೆ ಒಂದು ಹಾಗೆ ಎಷ್ಟು ಒಂದು ನಾಲ್ಕು ವರ್ಷ, ನನ್ನ ತಮ್ಮನಿಗೆ ಒಂದು ಮೂರು ವರ್ಷ ಎರಡು ವರ್ಷ ಆಗಿತ್ತು ಆಗಲೇ ಹಂಗೆ ಹೋಗಿದ್ದು. ಆಮೇಲೆ ನಾವು ಅವ್ರ ಇವ್ರ ಹೊಟ್ಟಿಲಿ ಉಗಿಸ್ಕೊಂಡು ಆಡ್ಸ್ಕೊಂಡು ಹೆಂಗೋ ಬೆಳೆದು ಹೆಂಗೋ ಒಂದು ಮಟ್ಕ ಅದು ಅಮ್ಮ. ಏನು ಮಾಡಿ ಅಮ್ಮ, ಯಾರೋ ನಮ್ಮ ಕಡೆನೇ ತೋರಾಕಿ ದೇವಸ್ಥಾನದ ತಾರಿ ಕಟ್ಸಿದ್ರು. ಹ್ಞೂ, ಆಮೇಲೆ ಇವನು ಕೂಡ ಹೊಡೆದಾಡೋದೇ ಆಯಿತು. ಏನು ಮಾಡಿರಿ ಹೇಳಿ ಮತ್ತೆ? ಅಲ್ಲಕಂತಾಯಮ್ಮ, ನೀನು ಏನಂದ ಹೇಳಿ ನಿಮ್ಮ ಅವ್ವನಿಗೆ ಯಾವತ್ತೋ ಹೋದೊಳಗೆ ಇವತ್ತು ನೀವು ನೀನು ನಾವು ಮಕ ನೋಡ್ಬೇಕಾ ಮುಟ್ಬೇಕಂತೀಯಲ್ಲ, ಇವತ್ತು ನೀನು ಇವನಿಗೋಸ್ಕರ ಎರಡು ಮಕ್ಳು ಹುಟ್ಟು ಬಂದಿದ್ದಿಲ್ಲ, ಆ ಮಕ್ಕಳು ನಿನ್ನ ಮಕ ನೋಡ್ಬೇಕು ಅನ್ಸದ ಅವಕ್ಕೆ? ಅನ್ಸವ ಅನ್ಸದ ಹೇಳು. ಹಂಗಲ್ಲ ಕಣಮ್ಮ, ನಾನೇನು ಮಕ್ಕಳನ್ನ ನೋಡ್ಕೊಂಡಿತ್ತಿಲ್ವಾ, ಏನು ಬಿಟ್ಬಿಟ್ಟಿದ್ನ ಇರ್ಸ್ಕೊಂಡಿತ್ತಿಲ್ವಮ್ಮ ನಾನು? ಅವೇ ತಾನೇ ಹೋಗಿದ್ದು. ಹೋಗು ದಡ್ಡಿ, ಹಿಂಗಂತಾಳ ನೀವು ಅಮ್ಮ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಭಾಳ ತಪ್ಪು ತೀರ್ಮಾನ ತಗೊಂಡಿದ್ದಿ ನೀನು. ಕಾಲೆತ್ತಿ ಕಡ್ದಿ ಬರ್ಬೇಡ್ದಾಗಿತ್ತು. ಕಷ್ಟವೋ ಸುಖವೋ ನೀನು ಅನ್ಬೋಸ್ಕೊಂಡು ಇರ್ಬೇಕಾಗಿತ್ತು. ಇವತ್ತೇ ಸುಖವಾಗಿದ್ದೀಯಾ? ಕಂಡವ್ರ ಮನೆ ಹೊಲದಲ್ಲಿ ಕೆಲಸ ಮಾಡಕ್ ಬಂದಿದೀಯೇ? ನಿನ್ ಗಂಡ ತಂದಾಕ್ತಿದ್ದ ಅಚ್ಚುಕಟ್ಟಾಗಿ ಎಲ್ಗೂ ಕಳಿಸ್ತಿದ್ದಿಲ್ಲ, ಎಲ್ಗೂ ಕಳಿಸ್ದಾಗ ಇರ್ಸ್ಕೊಂಡಿದ್ದ ಅಂತಿತ್ತಿಲ್ಲ ನೀನು.
ಈಗ ಹೆಂಗೆ ಒಂದು ಹೊಸ ಇದ್ದಾರು ಹಸ್ತಿದ ನೀನು. ಈ ಸೋಂಬೇರಿ ನನ್ನ ಮಗನ್ ಕುಟ್ ಬಂದಿದೆಯಲ್ಲ ಅಲ್ಲಿ ಬಿಟ್ಟು ಇವನು ಎಂತನಂತ ನಿಂಗೆ ಏನು ಗೊತ್ತು? ಸರಿಲ್ಲ ಅವನು. ಅವನು ಬರೀ ಸೋಕೆ ಮಾಡ್ಕೊಂಡು ತಿರ್ಗಕ್ಕೆ ಅಷ್ಟೇ ಯಾಕೋ ಅವನು. ಅವನು ಒಂದು ದಿವಸ ಅವ್ರ ಅವ್ವ ಅಪ್ಪನಿಗೆ ಅವ್ರ ಅವ್ವನಿಗೆ ಒಂದು ದಿವಸ ಸಾಮಾನು ತಂದು ಕೊಡ್ನಿಲ್ಲ. ಅವ್ರ ಅಕ್ಕ ಗಾ ಗಂಟನ್ ಮಡ್ಗೆ ಸಾಮಾನು ಇಲ್ಲಿಗೆ ಒರ್ಸೋಳು ಕದ್ದಿ ಕದ್ದಿ. ಅದರಲ್ಲಿ ಇವ್ರ ಮನೆ ಭಂಗ ಮಾಡ್ಕೊ ಹೋಯ್ತಿದ್ದಿದ್ದು ಗೊತ್ತಾ? ಅಂಥದ್ರಲ್ಲಿ ಅವ್ನು ನಿನಗೆ ತಂದಾಕ ಅವನು ಬಿರ್ ಬಿರ್ ಕೀಳತ್ತಾಗೆ ಸಾವುಕಾರಿ ಬರ್ತಾವನೆ, ಆಮೇಲಿಂದ ಮಾತಾಡ್ತಾ ಕೂತವ್ರೆ ಅಂತಾರೆ. ಅಡ್ಗೆನ ಕೇಳವ, ಅದೇ ಹಾಕ್ಬೇಕು, ಆಮೇಲೆ ಅವ್ರ ಕೈಲೇನು ಬಯಸ್ಕೋಬೇಕು ಅಂತ. ಹ್ಮ್, ಬರ್ತಾನೆ ಬರ್ತಾನೆ ಸಾವುಕಾರಿ. ಅಮ್ಮ ಸುಮ್ ಕೇಳು, ಅದೇ ಹಾಕ್ಬೇಕು, ಮಾತಾಡ್ತಾ ಕೂತವ್ರೆ ಅನ್ಕೊಂಡು ಆಮೇಲೆ ಕೆಲ್ಗಿಸ್ ಬರ್ಬೇಡ ಏನ್ಬಿಟ್ರೆ ಆಮೇಲೆ ಏನು ಮಾಡೋದು? ಅದೇ ಗಾಚಾರ ಆಮೇಲೆ. ಹ್ಞೂ ಸರಿ ಕಂತಾಯಿ, ಅದೇ ಸರಿನೇ, ಅದೇ ಯಾವ ಗಾಚಾರ. ಹ್ಞೂ ಕೇಳು ಕೇಳು, ನಾನು ಆ ಕಡೆ ಹೋಯ್ತೀನಿ, ನೀನು ಈ ಕಡೆ ಕೇಳು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.